ಎಲ್ಲರಿಗೂ ನಮಸ್ಕಾರ, ಸುನೋ ಮೀಡಿಯಾಗೆ ಸ್ವಾಗತ. ಸಾಧಕರ ಕಡೆ ನಮ್ಮ ನಡೆ ವಿಶೇಷ ಕಾರ್ಯಕ್ರಮಕ್ಕೆ ಇಂದು ಎಂ ಟಿಪ್ಪುವರ್ಧನ್ ಸರ್ ಅವರು ಬಂದಿದ್ದಾರೆ.
ಮಣ್ಣಿನ ಮಗನು ಇವನು ಕೊಡಗೈದಾನಿ.
ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಜೂನ್ ಒಂದರಂದು ಗದಗ ಜಿಲ್ಲೆ ಗಜೇಂದ್ರಗಡ ಉಣಚಗೇರಿ ಗ್ರಾಮದಲ್ಲಿ ಅಲೆಮಾರಿ ಬುಡಕಟ್ಟು ಜನಾಂಗದಲ್ಲಿ ಜನಿಸಿದ ಎಂ. ಟಿಪ್ಪುವರ್ಧನ್ ರವರು ಪ್ರಾಥಮಿಕ ಶಿಕ್ಷಣವನ್ನು ಈಗಿನ ಮಸ್ಕಿ ತಾಲ್ಲೂಕಿನ ಪಾವನಕಲ್ಲೂರಿನಲ್ಲಿ ಆರಂಭಿಸಿ ಪ್ರೌಢ ಶಿಕ್ಷಣವನ್ನು ಲಿಂಗಸೂರು ತಾಲೂಕಿನ ಗೆಜ್ಜಲಾಗಟ್ಟ ಗ್ರಾಮದಲ್ಲಿ ಮುಗಿಸಿದರು. ರಾಯಚೂರು ಜಿಲ್ಲೆಯಲ್ಲಿ ಪಿಯುಸಿ ಪಾಸ್ ಮಾಡಿ ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರರಲ್ಲಿ ಉನ್ನತ ಶಿಕ್ಷಣಕ್ಕೆ ಮೈಸೂರಿಗೆ ಆಗಮಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮಾನಸ ಗಂಗೋತ್ರಿ ವಿಶ್ವವಿದ್ಯಾಲಯದಲ್ಲಿ ಜಾನಪದ ಅಧ್ಯಯನ ಮಾಡಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಂ ಎ ಪದವಿ ಪೂರ್ಣಗೊಳಿಸಿದರು.
ತುಂಬ ಬಡತನದಲ್ಲಿ ಬಂದಿರೋನು ನಾನು. ಕಷ್ಟ ಪರಿಸ್ಥಿತಿಯಲ್ಲಿ, ಆ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ನಾನು ಈ ಎಜುಕೇಷನನ್ನು ಕಂಟಿನ್ಯೂ ಮಾಡ್ತೀನಾ ಅನ್ನೋದು ನಾನು, ಯಾಕಂದರೆ ನಮ್ಮದು ಪ್ರಾಪರ್ ಬಂದು ಗದಗ ಜಿಲ್ಲೆ ರೋಣ ತಾಲೂಕು ಅಂತೇನಿತ್ತಲ್ಲ, ಅದು ಈ ಗಜೇಂದ್ರಗಡ ತಾಲೂಕು ಅಂತ ಇದೆ, ಆ ಊರಿನವ್ರು ನಾವು. ಈ ಬಡತನಕ್ಕೆ ಏನಾದರೂ ಒಂದು ಸಾಧನೆ ಮಾಡಬೇಕು, ನಾನು ಪಿ ಯು ಸಿಯಲ್ಲಿ ಇದ್ದಾಗಲೇ ನನ್ನ ಎಜುಕೇಷನ್ ಡಿಸ್ಕಂಟಿನ್ಯೂ ಮಾಡಬೇಕು ಅಂತ ಬಂದಿರೋದು. ಇಲ್ಲ, ಏನಾದರೂ ಒಂದು ಸಾಧನೆ ಮಾಡಬೇಕು, ಏನಾದರೂ ಮಾಡಬೇಕು ಅಂತೇಳಿ ನಾನು ಬೆಂಗಳೂರಿಗೆ ಬಂದಿರೋದು.
ಮುಂದೆ ಚಲನಚಿತ್ರರಂಗದ ಬಗ್ಗೆ ಆಸಕ್ತಿ ಹೊಂದಿ ಇದರ ಬಗ್ಗೆ ತಿಳಿದುಕೊಳ್ಳಲು ಮೈಸೂರಿನಿಂದ ಮದ್ರಾಸ್ ಈಗಿನ ಚೆನ್ನೈಗೆ ತೆರಳಿದರು. ಅಲ್ಲಿನ ವಡಪಳನಿಯಲ್ಲಿ ರೂಮ್ ಮಾಡಿಕೊಂಡು direction of film technology ಕೋರ್ಸ್ಗೆ ಸೇರಿದರು. ತಮಿಳು ಭಾಷೆ ಹಾಗೂ ಹಣಕಾಸಿನ ತೊಂದರೆಯಿಂದ ಒಂದು ತಿಂಗಳಲ್ಲೇ ಶಿಕ್ಷಣ ಮೊಟಕುಗೊಳಿಸಿ ವಾಪಸ್ ಬೆಂಗಳೂರಿಗೆ ಬಂದರು.
ಕೆಲಸ ಮಾಡ್ತಾ ಮಾಡ್ತಾನೆ ಈ ಚಿತ್ರರಂಗದ ಕಡೆ ಒಲವು ಜಾಸ್ತಿ ಆದಾಗ ನಾನು ಡಿ ಎಫ್ ಟಿ ಅಂದರೆ ಡೈರೆಕ್ಷನ್ ಫಿಲ್ಮ್ ಟೆಕ್ನಾಲಜಿ ಕಲಿಯೋದಕ್ಕಂತ ಮದ್ರಾಸಿಗೆ ಹೋದೆ. ನನಗೆ ಉತ್ತರ ಕರ್ನಾಟಕದವನಾಗಿರೋದ್ರಿಂದ ತಮಿಳು ಭಾಷೆ ನನಗೆ ಎಲ್ಲೂ ಅಲ್ಲಿ ಯಾರಿಗೂ ನಾನು ಅರ್ಥನೇ ಆಗಲಿಲ್ಲ. ಆಮೇಲೆ ನಾನೊಂದು ಕೇಳು ಅವರೊಂದು ಹೇಳು ಅನ್ನೋ ಥರ ಆಯಿತು. ಆದರೂ ಕೋರ್ಸ್ ಸೇರಿದೆ. ಇಲ್ಲ, ನಿನಗೆ ಇಂಗ್ಲೀಷ್ ಬಂದರೆ ಚೆನ್ನಾಗಿ ನಿನಗೆ ಕೋರ್ಸ್ನಲ್ಲಿ ಪಾಲ್ಗೊಳ್ಬೋದು, ನಾವು ಕನ್ನಡದಲ್ಲಿ ನೀನು ಕಲಿಯೋದು ಕಷ್ಟ ಆಗ್ತದೆ ಅಂದರು. ನಿರಾಶೆ ಆಯಿತು. ಅದಾದಮೇಲೆ ವಡಪಳನಿಯಲ್ಲಿ ರೂಮ್ ಮಾಡ್ಕೊಂಡು ಇದ್ದೆ ಸ್ವಲ್ಪ ಒಂದು ತಿಂಗಳ ಕಾಲ. ಯಾಕೋ ನನಗೆ ಆ ಭಾಷೆನೂ ಆಗ ಅಡ್ಜಸ್ಟ್ ಆಗಲಿಲ್ಲ. ಜೊತೆಗೆ ನನಗೆ ಆರ್ಥಿಕ ಪರಿಸ್ಥಿತಿ, ಹಣಕಾಸಿನ ಮುಗ್ಗಟ್ಟು, ತೊಂದರೆ, ಮೊದಲೇ ಬಡತನದಿಂದ ಓಡಿ ಬಂದಿರೋದು ಬೆಂಗಳೂರಿಗೆ. ಸೊ ಈ ಇಂಥ ಕಾಲದಲ್ಲಿ ಅದಕ್ಕೆ ಸ್ವಲ್ಪ ಕಷ್ಟವಾಯ್ತು. ಹಾಗಾಗಿ ಅಲ್ಲಿಂದ ನಾನು ಡಿ ಎಫ್ ಟಿ ಕಂಪ್ಲೀಟ್ ಮಾಡೋಕ್ಕೆ ಆಗಲಿಲ್ಲ. ಬೆಂಗಳೂರಿಗೆ ಮತ್ತೆ ವಾಪಸ್ ಬಂದುಬಿಟ್ಟೆ. ಬಂದು ಇಲ್ಲಿ ಒಂದು ಒಬ್ಬರು ರವಿ ಭಾರತಿ ಅಂತ ಫಿಲ್ಮ್ ಡೈರೆಕ್ಟ್ರು, ಅವರೊಂದು ಮೂವಿ ಟೆಕ್ನಿಕ್ ಅಂತ ಒಂದು ಸಂಸ್ಥೆ ಕಟ್ಟಿದ್ದರು, ರಾಜೇಶ್ ನಗರದಲ್ಲಿತ್ತು. ನೋಡಿದೆ, ಕೊನೆ ಪಕ್ಷ ಇಲ್ಲಿ ನಮ್ಮ ಕರ್ನಾಟಕದವರು ಯಾರೋ ಇಲ್ಲಾದರೂ ಮಾಡಿದಾರಲ್ಲ, ಇಲ್ಲಾದರೂ ಡಿ ಎಫ್ ಟಿ ಸೇರೋಣ ಅಂದ್ಬಿಟ್ಟು ನಾನು ಡೈರೆಕ್ಷನ್ ಕೋರ್ಸಿಗೆ ಅಲ್ಲಿ ಸೇರಿಕೊಂಡೆ.
ಚೆನ್ನಾಗಿ ಪಾಸ್ ಮಾಡಿದೆ. ಪಾಸಾಗಿ ಡೈರೆಕ್ಷನ್ ಕೋರ್ಸ್ ಮುಗಿದ ನಂತರ ಆ ಹುಚ್ಚು ನೋಡಿ, ಅದು ಅದು ಎಳ್ಕೊಂಡು ಹೋಗುತ್ತೆ ಕಲೆ. ಅದು ಹಂಗೆ ಅನ್ನೋದಕ್ಕಿಂತಲೂ, ಹುಚ್ಚು ಅನ್ನೋದಕ್ಕಿಂತಲೂ ಬಹುಶಃ ಆ ತಾಯಿ ಶಾರದೆ ಕೃಪೆ ಅನ್ಬೋದು ನನಗೆ.
ನಿಮ್ಮ ಸಪೋರ್ಟ್ಗೆ ಯಾವನ್ರಿ ಇದ್ದಾನೆ?
ಮಿಸ್ಟರ್ ರಾಜೇಂದ್ರ ರೆಡ್ಡಿ, ನನ್ನ ಸಪೋರ್ಟಿಗೆ ಯಾರಿದ್ದಾರೆ ಅಂತ ಕೇಳ್ತೀರಾ? ಸಿಂಹ, ಸಿಂಹ, ಸಾಹಸ ಸಿಂಹ. ಅವರು ಸಾಹಸ ಸಿಂಹ, ಇದು ಕೆರಳಿದ ಸಿಂಹ. ಆ ಸಾಹಸ ಸಿಂಹನ ಆಶೀರ್ವಾದ ಒಂದಿದ್ರೆ ಸಾಕು ನಿಮ್ಮನ್ನು ರಾಜಕೀಯದಲ್ಲಿ ಮಟ್ಟ ಹಾಕಕ್ಕೆ. Wait for the headlines. ಹಾ, ಬಾಯ್.
ಸ್ಟುಡಿಯೋ ಆವರಣದಲ್ಲಿ Shankar Nag sir, doctor Vishnuvardhan sir, doctor Shivaraj Kumar, Kichcha Sudeep ರವರ ಚಿತ್ರಗಳ ಶೂಟಿಂಗ್ಗಳನ್ನು ಹಗಲು ರಾತ್ರಿ ನೋಡಿ ನೋಡಿ ನಾನು ಯಾಕೆ ಚಿತ್ರಗಳಲ್ಲಿ ನಟನೆ ಮಾಡಬಾರದು ಎಂಬ ಕನಸು ಕಂಡರು. ಮುಂದೆ ಚಿತ್ರರಂಗದ ನೆಂಟು ಹೆಚ್ಚು ಆದಂತೆ ಕಂಠೀರವ ಸ್ಟುಡಿಯೋ ಕೆಲಸ ಬಿಟ್ಟು ಸಂಪೂರ್ಣ ನಟನೆ ಕಡೆ ಗಮನ ಹರಿಸಿದ ಪರಿಣಾಮದಿಂದ ಕುಡಿತ, ಕಾಣದ ಕೊಲೆ, ಸಿಐಡಿ ವರ್ಧನ್, ಸೀಳುನಾಯಿ, ಅಜೇಯ ಧಾರಾವಾಹಿ, ಶಿರಡಿ ಸಾಯಿ ಮಹಿಮೆ, ಅವರ ಮಗ ಟಿ. ಸೂರಜ್ ರವರ ನಿರ್ದೇಶನದ ನಿಮಿತ್ಯ ಕಿರುಚಿತ್ರದಲ್ಲಿ ನಟನೆ ನಂತರ ಮತ್ತೆ ಟಿಪ್ಪುವರ್ಧನ್ ಎಂಬ ತಮ್ಮದೇ ಹೆಸರಿನ ಚಿತ್ರ ನಿರ್ಮಿಸಿ ಕರೋನಾ ಸಂದರ್ಭದಲ್ಲಿ ಒಟಿಟಿಯಲ್ಲಿ ಬಿಡುಗಡೆ ಮಾಡಿ ಯಶಸ್ವಿಯಾದರು.
ಪ್ರಾರಂಭದಲ್ಲಿನೇ ನನಗೆ ರಘುವೀರ್ ಅವ್ರ ಪರಿಚಯ ಆಯಿತು ಯಾವುದೋ ಕಾರಣಾಂತರದಿಂದ. ಚೈತ್ರ ಪ್ರೇಮಾಂಜಲಿ ಶೂಟಿಂಗು ಅದಾದ ನಂತರ ಬಿಡುಗಡೆ ಸಂದರ್ಭದಲ್ಲಿ ಎಲ್ಲದಕ್ಕೂ ಜೊತೆ ಆಗ್ತಾಯಿದ್ದೆ. ಅವರು ಇಲ್ಲೇ ಕಾರ್ಪೊರೇಷನ್ ಹತ್ರ ಮನೆಯವರು ಬೆಂಗಳೂರಲ್ಲಿ. ಸೊ ನನಗೆ ಹಿಂಗಾಗಿ ರಘುವೀರವರು ತುಂಬ ಹತ್ತಿರ ಆದರು. ಹತ್ತಿರ ಆದಾಗ ಅವರು ಅವ್ರಿಗೆ ನಾನು ಕೇಳಿದೆ, ಸರ್ ಚೈತ್ರ ಪ್ರೇಮಾಂಜಲಿ ಭಾರಿ ಹಿಟ್ಟಾದಂಥ ಚಿತ್ರ, ಖುಷಿ ಆಗ್ತದೆ, ನಮಗೂ ಯಾವ್ದೊಂದು ಪಾತ್ರಗಳು ಕೊಡಿ ಸರ್ ಮಾಡ್ತೀನಿ. ಏ ನಿನಗೇನಪ್ಪ ಆಗಿದೆ, ನೀನೇ ಮಾಡೋದಲ್ವಾ ಅಂದರು. ಅದೇನೋ ಅದನ್ನೇ ಒಂದು ಸ್ಫೂರ್ತಿಯಾಗಿ ತೊಗೊಂಡ್ಬಿಟ್ಟೆ ನಾನು, ಅದನ್ನು ನಿಜ ಅಂದ್ಕೊಂಡು ಸ್ಫೂರ್ತಿಯಾಗಿ ತೊಗೊಂಡೆ. ಅದೇ ಸಂದರ್ಭದಲ್ಲಿನೇ ಆತ್ಮಾರ್ಪಣೆ ಅಂತೇಳಿ ಒಂದು ಚಿತ್ರನ ನಾನೇ ಬರೆದು ಚಿತ್ರಕಥೆಯ ಸಂಭಾಷಣೆ ಮಾಡಿ, ಹೇಗಿದ್ರು ಈ ನಿರ್ದೇಶನ ಕಂಪ್ಲೀಟ್ ಮಾಡಿದ್ನಲ್ಲ, ಅದೇ ಒಂಚೂರು ಚಾರು ಆ ಅನುಭವವನ್ನು ಇಟ್ಕೊಂಡು ಅದನ್ನು ಡೈರೆಕ್ಷನ್ನು ಶುರು ಮಾಡಿದೆ. ಹಲವಾರು ಗೆಳೆಯರ ಸಹಕಾರದಿಂದ ಚಿತ್ರಕ್ಕೆ ಕೈ ಹಾಕಿದೆ, ಕಂಪ್ಲೀಟ್ ಮಾಡಿದೆ. ಬೆಂಗಳೂರು ಕೆಂಪೇಗೌಡ ಥಿಯೇಟ್ರಲ್ಲಿ ಅದನ್ನು ಗುಲ್ಜಾರ್ ಖಾನ್ ಅವರ ನೆರವಿನಿಂದ ರಿಲೀಸು ಮಾಡಿದೆ.
ಧರ್ಮದ ಬಾಗಿಲು ನ್ಯಾಯದ ಅಂಗಳ ಮಣಿಕಂಠನ ಈ ಶಬರಿಮಲ.
ಭಕ್ತರ ಹೊಸಿಲು ಅವರೇ ಉಸಿರು, ಎಂಥ ದೈವವಯ್ಯ.
ಅಲ್ಲಿಂದ ಅನೇಕ ಕಷ್ಟದ ಏಳು ಬೀಳುಗಳನ್ನು ನೋಡುತ್ತಾ ಆಗುವ ಅವಮಾನ ತೊಂದರೆ ಸಹಿಸುತ್ತಾ ಇದೇ ಸಂದರ್ಭದಲ್ಲಿ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘವನ್ನು ಗೆಳೆಯರ ಸಹಕಾರದಿಂದ ಹುಟ್ಟುಹಾಕುವ ಮೂಲಕ ಟಿಪ್ಪು ಖಡ್ಗ, ಟಿಪ್ಪುವರ್ಧನ್ ಪತ್ರಿಕೆಗಳ ಮೂಲಕ ಕನ್ನಡ ನಾಡಿಗೆ ಪತ್ರಕರ್ತನಾಗಿಯೂ ಕೂಡ ಪರಿಚಿತರಾಗುತ್ತಾರೆ.
ಪತ್ರಿಕೋದ್ಯಮ ಅಂತಕ್ಕಂಥದ್ದು ಧರ್ಮ ದೀಕ್ಷೆ ಅಂತ. ಇದು ಇದು ಮುಖ್ಯವಾದಂಥ ಪಾಯಿಂಟ್, ಧರ್ಮ ದೀಕ್ಷೆ. ನೋಡಿ, ಪತ್ರಿಕೋದ್ಯಮಕ್ಕೆ ಬಂದ್ಬಿಟ್ಟೆ ನಾನು, ಅಯ್ಯೋ ಏನಪ್ಪ ಮಾಡೋದು ಅದು ಇದಲ್ಲ, ನಾನು ಧರ್ಮ ದೀಕ್ಷೆಗೆ ಬಂದಿದ್ದೀನಿ ಅನ್ಕೋಬೇಕಂತೆ. ಧರ್ಮದ ಪ್ರಕಾರವಾಗಿ ನಡ್ಕೊಳಕ್ ಬಂದಿದ್ದೀನಿ, ನಾನು ಶ್ರೇಷ್ಠ ಇವಾಗ ಹಾಗಂತ ಅಂದ್ಕೊಂಡು ಪತ್ರಿಕೋದ್ಯಮ ನಡೆಸಿದರೆ ಖಂಡಿತವಾಗಲೂ ಅದರಲ್ಲಿ ಪ್ರಾಮಾಣಿಕತೆ ಇರುತ್ತೆ ಮತ್ತು ಧರ್ಮದಂತೆ ನೀವು ನಡೆದಿರ್ತೀರಿ ಅಂತ. ಆಗ ನಿಮಗೆ ಒಂದು ಒಳ್ಳೆಯ ಹೆಸರು ಬರುತ್ತೆ ಅಂತ ಡಿ ವಿ ಗುಂಡಪ್ಪನವರು ಹೇಳೋದು. ಪತ್ರಿಕೋದ್ಯಮ ಅಂತಕ್ಕಂಥದ್ದು ಬುದ್ಧಿಶ್ರಮ, ವ್ಯಾಪಾರ, ಮತ್ತೊಂದು ಕಡೆ ಧರ್ಮದೀಕ್ಷೆ.
ಬಾಲ್ಯದಿಂದಲೇ ಕಲೆಗೆ ಪ್ರಭಾವಿತರಾದ ಎಂ ಟಿಪ್ಪುವರ್ಧನ್ ರವರು ಹೊಸ ಉಡುಗೊರೆ, ಸ್ನೇಹ ಹಾಗೂ ಹುಲಿಹೆಜ್ಜೆ, ವಿಷಜ್ವಾಲೆ ನಾಟಕಗಳನ್ನು ಮತ್ತು ಪ್ರತಿಧ್ವನಿಗಳು, ಟಿ ಎಂ ಪಿ ವಚನಗಳು ಎಂಬ ಎರಡು ಕವನ ಸಂಕಲನಗಳನ್ನು ಬರೆದು ಮುದ್ರಿಸಿ ಹೊರತಂದಿದ್ದಾರೆ. ಆ ಸಂದರ್ಭದಲ್ಲಿ ನನ್ನ ಹೆಂಡ್ತಿ ಲಗ್ನ, ಅಜಾತ ಶ್ರೀ ನಾಗಲಿಂಗ ಲೀಲೆ, ಕಾಡಿನ ಹಕ್ಕಿ, ಕೀರ್ತಿ ತಂದ ಪುಟಾಣಿಗಳು, ಪ್ರಿಯಾ ಓ ಪ್ರಿಯಾ ಇನ್ನಿತರ ಹಲವಾರು ಚಿತ್ರಗಳನ್ನು ಸ್ಟುಡಿಯೋನಲ್ಲಿ ಆಪರೇಟರ್ ಮಾಡುವುದರ ಜೊತೆಗೆ ಈ ಚಿತ್ರಗಳಿಗೆ ಕಂಠದಾನ ಕೂಡ ಮಾಡಿ ಹೊಸ ಅನುಭವ ಪಡೆದರು. ಪ್ರಸ್ತುತ ಹೊಸ ಅಧ್ಯಾಯ ಚಿತ್ರದಲ್ಲಿ ನಟನೆ, ನಿರ್ದೇಶನ ಹಾಗೂ ನಿರ್ಮಾಣ ವೃತ್ತಿಯಲ್ಲಿ ತೊಡಗಿರುವ ಶ್ರೀಯುತ ಟಿಪ್ಪುವರ್ಧನ್ ರವರು ಪ್ರಸ್ತುತ ಚಿತ್ರರಂಗದಲ್ಲಿ ಕರ್ನಾಟಕ ಚಲನಚಿತ್ರ ನಿರ್ಮಾಪಕರ ಸಂಘದಲ್ಲಿ ಸಕ್ರಿಯ ಸದಸ್ಯರಾಗಿ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ವಲಯ ಸಮಿತಿ ಸದಸ್ಯರಾಗಿ ಹಾಗೂ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಮಾಜಿ ಖಜಾಂಚಿಯಾಗಿ ಕಾರ್ಯನಿರ್ವಹಿಸಿದ ಅನುಭವ ಗೌರವ ತಂದಿದೆ ಎನ್ನುತ್ತಾರೆ. ಪ್ರಸ್ತುತ ರಾಜ್ಯಾಧ್ಯಕ್ಷರಾಗಿ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಗೌರವಾನ್ವಿತ ಸೇವೆ ಮಾಡುತ್ತಿದ್ದಾರೆ. ಜೊತೆ ಜೊತೆಗೆ ರಾಜಕೀಯ ಹಲವಾರು ಜನ ನನ್ನ ಶಾಸಕ ಗೆಳೆಯರ ಮತ್ತು ಮೆಂಬರ್ ಆಫ್ ಪಾರ್ಲಿಮೆಂಟ್ ಗೆಳೆಯರ ನಿಕಟ ಸಂಪರ್ಕ ಹೊಂದಿದ್ದು ಅವರೆಲ್ಲರಿಗೂ ಪ್ರೀತಿಪಾತ್ರರಾಗಿದ್ದಾರೆ. ರಾಜಕೀಯ ಅನುಭವ ಪಡೆಯಲು ಚಿತ್ರ ನಿರ್ಮಾಪಕ ಎಂ ಸಿ ಹೇಮಂತ್ ಗೌಡರವರ ಸಹಕಾರದಿಂದ ಎರಡು ಸಾವಿರದ ಒಂಬತ್ತರಲ್ಲೇ ಬೆಂಗಳೂರು ಉತ್ತರ ಲೋಕಸಭಾ ಚುನಾವಣೆಗೆ ಭಾರತೀಯ ಪ್ರಜಾಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಸೋಲು ಅನುಭವಿಸಿದ್ದಾರೆ.
ಕರ್ನಾಟಕದ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ನನ್ನದೇ ಆದ ಅಭಿಮಾನಿಗಳ ಬಳಗ ಹೊಂದಿದ್ದೇನೆಂದು ಗರ್ವದಿಂದ ಹೇಳಿಕೊಳ್ಳುತ್ತಾರೆ. ನೂರಾರು ಈ ನಾಡಿನ ಸಂಘ ಸಂಸ್ಥೆಗಳು ಮಾನ್ಯ ಟಿಪ್ಪುವರ್ಧನ್ ರವರಿಗೆ ಅನೇಕ ಬಿರುದು ನೀಡಿ ಪ್ರಶಸ್ತಿಗಳನ್ನು ನೀಡಿ ಸನ್ಮಾನಿಸಿವೆ. ಆದರೆ ನಮ್ಮ ಘನ ಸರ್ಕಾರದ ವಿವಿಧ ಇಲಾಖೆಗಳ ಪ್ರಶಸ್ತಿಗಳು ಸಿಗಬಹುದೇ ಎಂಬ ನಿರೀಕ್ಷೆಯೂ ಇದೆ. ಎಲ್ಲವೂ ನಿಮ್ಮೆಲ್ಲರ ಪ್ರೀತಿ ಹಾಗೂ ದೈವಕೃಪೆ ಅಷ್ಟೇ. ಇಲ್ಲಿ ನಾನು ನಿಮಿತ್ತ ಮಾತ್ರ ಎನ್ನುವ ಅಪರೂಪದ ಮಾಣಿಕ್ಯ ಟಿಪ್ಪುವರ್ಧನ್ ರವರು ಈಗಲೂ ಚಿತ್ರರಂಗದ ಹಾಗೂ ಪತ್ರಿಕೋದ್ಯಮದ ಸೇವೆಯಲ್ಲಿ ನಿರತರಾಗಿದ್ದಾರೆ.